ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನಲ್ಲಿ ಆಲ್ ಅಂತ ನೋಟಿಫಿಕೇಷನ್ ಆನ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬಂದು ಬರುವಂತಹ ಅಪ್ಡೇಟ್ ಆಗಿರ್ಬೋದು ಅಥವಾ ಹೊಸ ಯೋಜನೆಗಳ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ. ನೀವು ಖಂಡಿತ ಅಪ್ಡೇಟ್ನ ನನ್ನ ಚಾನಲಲ್ಲಿ ತೊಗೋಬೋದು. ನಿನ್ನೆ ತಾನೇ ಕ್ಯಾಬ್ಸ್ ಬಗ್ಗೆ ಆಗಿರ್ಬೋದು ಅಥವಾ ಟ್ರೈನ್ಸ್ ಬಗ್ಗೆ ಆಗಿರ್ಬೋದು, ಕೆಲವು ಹೊಸ ರೂಲ್ಸ್ನ ತಂದಿದ್ದಾರೆ ಸರ್ಕಾರದ ಕಡೆಯಿಂದ, ಅಂದರೆ ರೈಲ್ವೆ ಇಲಾಖೆಯಿಂದ. ಹಾಗೆ ರೈಲ್ವೆ ಇಲಾಖೆಯಿಂದ ಒಂದು ಹೊಸ ಆ್ಯಪ್ನ ರಿಲೀಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಆಗಿರ್ಬೋದು. ಪ್ರತಿಯೊಂದನ್ನು ಕೂಡ ನಾನು ಡೈಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ನೆನ್ನೆ ವಿಡಿಯೋ ಚೆಕ್ ಮಾಡಿ, ನಿಮಗೆ ಏನೇನು ಹೊಸ ಅಪ್ಡೇಟ್ ಬಂದಿದೆ ಕ್ಯಾಬ್ಸ್ ಬಗ್ಗೆ ಆಗಿರ್ಬೋದು, ಟ್ರೈನ್ಸ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೋಡ್ಬೋದು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಹೊಸ ಅಪ್ಡೇಟ್ನ ಕೊಡ್ತಿರ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು Gruhalakshmi ಯೋಜನೆ ಬಗ್ಗೆ. ನೀವು ಕೂಡ ಅಂತಿರ್ತೀರಾ Gruhalakshmi ಯೋಜನೆ ನೀವು ಬರುತ್ತೆ ಅಂತ ಹೇಳ್ತಿರ್ತೀರಾ, ಬಟ್ ಹಣ ಮಾತ್ರ ಬರಲ್ಲ, ಹಣ ಬಂದಮೇಲೆ ವಿಡಿಯೋ ಮಾಡಿ ಅಂತ. ಬಟ್ ಅಪ್ಡೇಟ್ ಬಂದಾಗ ನಮ್ದು ಹೇಳಬೇಕಾಗಿರೋ ಕರ್ತವ್ಯ ಆಗಿರುತ್ತೆ. ನಾವು ವಿಡಿಯೋ ಮಾಡೋದೇ ಅದಕ್ಕೋಸ್ಕರ ಅಲ್ವಾ. ಸರ್ಕಾರದಿಂದ ಬರುವಂತಹ ಅಪ್ಡೇಟ್ ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ತಿಳಿಸೋಣ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಿನ್ನೆ ತಾನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಪ್ರೆಸ್ ಮೀಟಲ್ಲಿ ರಿಪೋರ್ಟರ್ ಕೇಳ್ತಾರೆ, Gruhalakshmi ಹಣ ಎರಡು ಮೂರು ತಿಂಗಳಿಂದ ಬರೋದು ತಡ ಆಗ್ತಾ ಇದೆ, ಯಾಕೆ ಬರ್ತಾ ಇಲ್ಲ, ಯಾವಾಗ ಬರುತ್ತೆ ಅಂದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಿಟ್ಟು ಮಾಡ್ಕೊಂಡ್ಬಿಡ್ತಾರೆ ಒಂದೇ ಸತಿ. ಇಲ್ಲ, ಯಾಕೆ ಪ್ರತಿ ಸತಿ ನಾನು ಪ್ರೆಸ್ ಮೀಟ್ ಮಾಡಿದಾಗಲೂ ಇದೇ ಕ್ವಶನ್ ಕೇಳ್ತೀರಾ, ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ. ನಾವು ಮೇವರೆಗೂ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ, ಇನ್ನು ಜೂನ್ದೊಂದೇ ಕ್ಲಿಯರ್ ಮಾಡಬೇಕಷ್ಟೇ. ಅದು ಜೂನ್ ಹಣ ಜುಲೈಯಲ್ಲಿ ಬರಬೇಕು. ನಾವು ಜುಲೈ ಫಿಫ್ಟೀನ್ತ್ ಹಂಗೆ ಆ ಹಣನ ರಿಲೀಸ್ ಮಾಡ್ತೀವಿ, ಹಣ ಬಂದಿದೆ ನಮಗೆ, ಜುಲೈ ಫಿಫ್ಟೀನ್ತ್ ಹಂಗೆ ಜೂನ್ ತಿಂಗಳ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನಪ್ಪ ಅಂತಂದರೆ ಇದುವರೆಗೂ ಇಪ್ಪತ್ತು ಕಂತಿನ ಹಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಫಲಾನುಭವಿಗಳ ಖಾತೆಗೆ ಬಂದಿರೋದು. ಇಪ್ಪತ್ತನೇ ಕಂತಿನ ಹಣ ಅಂದರೆ ಅದು ಮಾರ್ಚ್ ತಿಂಗಳ ಹಣ, ಮಾರ್ಚ್ವರೆಗೂ ಕೂಡ ಬಂದಿದೆ. ಇನ್ನು ಏಪ್ರಿಲ್, ಮೇ, ಜೂನ್ ಮೂರು ತಿಂಗಳದ್ದು ಬರಬೇಕಾಗಿದೆ. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕನ್ಫ್ಯೂಸ್ ಮಾಡ್ಕೊಂಡ್ರ ಅಥವಾ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಅಥವಾ ಸುಮ್ಮನೆ ಹೇಳಿದ್ರ ಅಥವಾ ಕನ್ಫ್ಯೂಸ್ ಆಗಿ ಹೇಳಿದ್ರ ಅಂತ ಗೊತ್ತಿಲ್ಲ. ಬಟ್ ಅವ್ರು ಹೇಳಿದ್ದು ಮೇ ನಾವು ಮೇವರೆಗೂ ಪೂರ್ತಿ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ, ಇನ್ನು ಜೂನ್ದೊಂದು ಮಾಡಬೇಕು. ಜೂನ್ದಂದರೆ ಜುಲೈಗೆ ಹಾಕೋದಲ್ವ, ಸೊ ಹಾಗಾಗಿ ಜುಲೈ ನಮಗೆ ಹಣಕಾಸು ಇಲಾಖೆಯಿಂದ ಬಂದಿದೆ, ಫಿಫ್ಟೀನ್ತ್ ಒಳಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ನಿಜವಾಗ್ಲೂ ಬಂದಿರೋದು ಮಾರ್ಚ್ವರೆಗೂ ಮಾತ್ರ. ಏಪ್ರಿಲ್, ಮೇ ಅಂದರೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಅವಾಗ ಹಾಕ್ತೀವಿ ಇವಾಗ ಹಾಕ್ತೀವಿ ಅಂತಂದರು, ಕೊನೆಗೆ ಜೂನ್ ಇಡೀ ಹಾಕಲೇ ಇಲ್ಲ. ಆಮೇಲೆ ಜುಲೈ ಫಸ್ಟ್ ವೀಕ್ ಹಾಕ್ತೀವಿ ಅಂತಂದರು, ಇವಾಗ ಅದು ಹಾಕಿಲ್ಲ. ನೋಡಿದ್ರೆ ಇವಾಗ ಮೇವರೆಗೂ ಹಾಕ್ಬಿಟ್ಟಿದ್ದೀವಿ, ಇನ್ನು ನಾವು ಜೂನ್ದೊಂದೇ ಅಂತ ಹೇಳ್ತಿದ್ದಾರೆ. ಬಟ್ ಕನ್ಫ್ಯೂಸ್ ಆಗಿ ಹೇಳಿದ್ರ ಅಥವಾ ಅವ್ರಿಗೆ ಗೊತ್ತೇ ಇಲ್ವಾ ಎಷ್ಟು ತಿಂಗ್ಳದ್ದು ಬಂದಿದೆ, ಎಷ್ಟು ತಿಂಗ್ಳದ್ದು ಹಾಕಿದ್ದೀವಿ ನಾವು, ಎಷ್ಟು ತಿಂಗ್ಳದ್ದು ಹಾಕಿಲ್ಲ ಅಂತನೋ ಏನು ಅಂತ ಗೊತ್ತಿಲ್ಲ. ಬಟ್ ಅವ್ರು ಹೇಳಿದ್ದು ಮೇವರೆಗೂ ಹಾಕಿದ್ದೀವಿ ಅಂತ. ನೀವು ಕಮೆಂಟ್ ಮಾಡಿ ನಿಮಗೆ ಎಷ್ಟು ತಿಂಗ್ಳದ್ದು ಬಂದಿದೆ ನಿಜವಾಗ್ಲೂ.
ಏನು ಅಂದ್ಬಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು. ಯಾಕಂದರೆ ಇವಾಗ ಸರ್ಕಾರದವರು ಫೆಬ್ರವರಿ ಮಾರ್ಚ್ ತಿಂಗಳದ್ದು ಹಣ ಹಾಕ್ಲಿಕ್ಕೆ ತುಂಬ ಲೇಟ್ ಮಾಡಿದ್ರು. ಯಾಕಂದರೆ ಮಾರ್ಚ್ ಫೈನಾನ್ಷಿಯಲ್ ಇಯರ್ ಎಂಡಿಂಗ್ ಆದ್ದರಿಂದ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗ್ತಿದೆ. ಹಾಗೆ ಇವಾಗ ಡೈರೆಕ್ಟ್ ಹಣಕಾಸು ಇಲಾಖೆಯಿಂದ ನಮ್ಮ ಇಲಾಖೆಗೆ ಬರಲ್ಲ, ಜಿಲ್ಲಾ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ಹೋಗಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರಬೇಕು, ಹಾಗಾಗಿ ಲೇಟ್ ಆಗ್ತಿದೆ ಅಂದ್ಬಿಟ್ಟು ಆ ಹಣ ಹಾಕಿದ್ದೆ ಇವಾಗ. ಅಂದರೆ ಇವಾಗ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹಾಕಿದ್ದೆ ಹೋದ ತಿಂಗಳು, ಅಂದರೆ ಜೂನ್ ತಿಂಗಳಲ್ಲಿ ಇವಾಗ ಅದನ್ನು ಹಾಕಿದ್ದಾರೆ. ಇವಾಗ ನೋಡಿದ್ರೆ ನಾವು ಮೇವರೆಗೂ ಹಾಕ್ಬಿಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ನೀವು ಕಮೆಂಟ್ ಮಾಡಿ, ನಿಮಗೆ ಖಂಡಿತವಾಗ್ಲೂ ಎಷ್ಟು ಕಂತಿನ ಹಣ ಬಂದಿದೆ, ಎಷ್ಟು ಕಂತಿನ ಹಣ ಬಂದಿಲ್ಲ ಅಂತ. ಇದು ಸರ್ಕಾರಕ್ಕೆ ರೀಚ್ ಆಗಬೇಕು. ಯಾಕಂದರೆ ಸುಮ್ಮನೆ ಹೇಳ್ಬಿಟ್ರು ಅಂದ ತಕ್ಷಣ ಇಲ್ಲಿ ಹಣ ಬಂದಿರಲ್ಲ, ಎಷ್ಟು ಬಂದಿರುತ್ತೆ ಅವರು ಕೂಡ ಒಪ್ಕೋಬೇಕು. ಇಷ್ಟು ತಿಂಗಳದ್ದು ಬಂದಿದೆ, ಇಷ್ಟು ತಿಂಗಳದ್ದು ಬಂದಿಲ್ಲ, ಯಾಕೆ ಬಂದಿಲ್ಲ, ಯಾವಾಗ ಹಾಕ್ತೀವಿ ಅಂತಂದರೆ ಅವಾಗ ಜನಗಳಿಗೂ ಕೂಡ ಕನ್ಫರ್ಮ್ ಆಗುತ್ತೆ. ಇವ್ರು ಹಿಂಗೆ ಬಾಯಿಗೆ ಬಂದಂಗೆ ಇಷ್ಟು ಬಂದಿದೆ ಅಷ್ಟು ಬಂದಿದೆ, ನಾವು ಅಷ್ಟು ಹಾಕಿದ್ದೀವಿ ಇಷ್ಟು ಹಾಕಿದ್ದೀವಿ, ರಿಪೋರ್ಟರಿಗೆ ಜೋರು ಮಾಡ್ತಿದ್ದಾರೆ. ಅಂದರೆ ನೀವು ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದೀರಾ, ವಿತ್ ಪ್ರೂಫ್ ತೋರಿಸಿ, ಯಾವ್ದು ಎಷ್ಟು ಜನಕ್ಕೆ ಬಂದಿಲ್ಲ, ಯಾವ ಊರವ್ರಿಗೆ ಬಂದಿಲ್ಲ, ಎಷ್ಟು ತಿಂಗಳದ್ದು ಬಂದಿಲ್ಲ, ನನಗೆ ವಿತ್ ಪ್ರೂಫ್ ತೋರಿಸಿ, ಆವಾಗ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಕಮೆಂಟ್ ಮಾಡಿ ಎಷ್ಟು ತಿಂಗಳದ್ದು ಬಂದಿದೆ ನಿಮಗೆ, ಎಷ್ಟು ತಿಂಗಳದ್ದು ಬರಬೇಕು ಅಂತ. ಇದು ಸರ್ಕಾರದವ್ರಿಗೂ ಕೂಡ ಗೊತ್ತಾಗಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ಗೊತ್ತಾಗಬೇಕು. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಎಷ್ಟು ಕಂತಿನ ಹಣ ಬಂದಿದೆ ಬಂದಿಲ್ಲ ಅಂದ್ಬಿಟ್ಟು. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋದಿಂದ ಮಾಹಿತಿ ಸಿಕ್ತು, ಇನ್ಫಾರ್ಮೇಷನ್ ಹೆಲ್ಪ್ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಈ ವಿಡಿಯೋಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ನಾನು ಆಗಲೇ ಹೇಳ್ದಂಗೆ ಕ್ಯಾಬ್ಸ್ ಬಗ್ಗೆ ಆಗಿರ್ಬೋದು ಅಥವಾ ಟ್ರೈನ್ ಅಂದರೆ ರೈಲ್ವೆ ಇಲಾಖೆಯಿಂದ ಹೊಸ ಆ್ಯಪ್ನ ಬಿಡುಗಡೆ ಮಾಡಿದ್ದಾರೆ, ಅದು ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗೇ ಆಗುತ್ತೆ. ಯಾರೆಲ್ಲ ಫ್ರೀಕ್ವೆಂಟಾಗಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿರ್ತೀರಾ, ದಯವಿಟ್ಟು ಆ ವಿಡಿಯೋನ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಹಾಗೆ ಅಪ್ಡೇಟ್ಗೋಸ್ಕರ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.